ಭಾರತದ ಗಡಿ ಪ್ರದೇಶದಲ್ಲಿ ಯುದ್ಧ ಭೀತಿ ಇದ್ದು, ನೀವೇನಾದರೂ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದರೆ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ ಎಂದು ಚಿತ್ರದುರ್ಗದ ಡಿವೈಎಸ್ಪಿ ದಿನಕರ್ ರೌಡಿ ಶೀಟರ್ಸ್ಗಳಿಗೆ ಎಚ್ಚರಿಕೆ ನೀಡಿದರು. ಚಿತ್ರದುರ್ಗ ನಗರದ ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿ ರೌಡಿಗಳ ಪೆರೇಡ್ ನಡೆಸಿ ಮಾತನಾಡಿದ ಅವರು, ನಿಮಗೆ ಲಾಸ್ಟ್ ವಾರ್ನಿಂಗ್ ನೀಡುತ್ತಿದ್ದು, ಬಾಲ ಬಿಚ್ಚೋದು ಮಾಡಿದರೆ ಪರಿಣಾಮ ಬೇರೆ ರೀತಿ ಇರುತ್ತದೆ, ಕರೆಕ್ಟ್ ಆಗಿರಬೇಕೆಂದು ರೌಡಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು.
ಚೆಕ್ ಮಾಡ್ತಾರೆ, ನೀವೇನು ಮಾಡ್ತಿದ್ದೀರಾ ಎಲ್ಲ ವಾಚಲ್ಲಿ ಇದ್ದೀರಾ ನೀವು, ಆಯಿತಾ? ಪರಿಣಾಮ ಬೇರೆ ಥರ ಇರುತ್ತೆ. ನಿನ್ನ ಇವನೇನು ಕೇಸು?
ಇನ್ನು 15ರಲ್ಲಿ ಒಂದು ಕೇಸ್ ಆಗಿದೆ ಸರ್, ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ವಿಚಾರದಲ್ಲಿ. ಪಿಡಿ ದಾಖಲಾಗಿತ್ತು. ಇವ್ರು 3 ಜನ ಅರೆಸ್ಟ್. ಇವ್ರು ತಮಿಳು ಗುಂಡ ಸರ್, 8 ಜನ ಇದ್ರು, ಅವ್ರು 3 ಜನ ಇದ್ದಾರೆ ಸರ್. ಇನ್ನಿಬ್ಬರು bengaluru ಲ್ಲಿದ್ದಾರೆ.
ಆಟೋ ಡ್ರೈವರ್ ಎಲ್ಲಿ? ಹೊಳಲ್ಕೆರೆ ಟೌನು. ಬೇರೆ ಏನಾರ ಮಾಡ್ತಿದ್ಯಾ? ಬೇರೆ ಏನು ಆಕ್ಟಿವಿಟೀಸ್ ಇಲ್ಲ? ಬರೀ ಆಟೋ ಓಡಿಸ್ಕೊಂಡು ಕರೆಕ್ಟಾಗಿದೆಯಾ? ಕೋರ್ಟ್ ಕರೆಕ್ಟ್ ಅಟೆಂಡ್ ಆಗ್ತಿದ್ಯಾ? ಈಗ ಕೋರ್ಟ್ ಮುಗೀತಾ ಕೇಸೆಲ್ಲ?
6 ತಿಂಗಳ ಕ್ಲೋಸ್ ಆಗ, 6 ತಿಂಗಳ ಕ್ಲೋಸ್ ಆಯ್ತು ಸರ್.
ಹಾಂ, ಕ್ಲೋಸ್ ಆಯ್ತಾ ಎಲ್ಲ? ಕರೆಕ್ಟಾಗಿರ್ಬೇಕು. ಹ್ಞೂ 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 ನೀನು ಅವ್ರು ನಿಮ್ಗೆ ಸಿಗ್ತಾ ಇರ್ತಾರಾ? ನೀವು ಅವರು ಏನಾರ ಮಾತಾಡ್ಕೊಂತೀರೇನು? ಮಾತಾಡ್ಕೊಂಡು ಏನಾರ ಅದು ಇದು ಮಾಡ್ತಿದ್ದೀರಾ? ಏನೂ ಮಾಡೋದಕ್ಕೆ ಅವಕಾಶ ಇಲ್ಲ ಈಗ, ಆಯಿತಾ? ನೀವೆಲ್ಲರೂ ನಮ್ಮ ಪೊಲೀಸರು ನಿಮ್ಮನ್ನೆಲ್ಲ ವಾಚ್ ಮಾಡ್ತಿದ್ದಾರೆ, ಆಯಿತಾ? ನೀವೇನು ಮಾಡ್ತಿದ್ದೀರಾ, ಏನು ಕತೆ ಎಲ್ಲ ಗೊತ್ತಾಗುತ್ತೆ ನಮಗೆ. ಅವ್ನು ಲಾಸ್ಟ್ ನಿಮ್ದೇನು ಕೇಸಾ? ಹಾಂ, ಇದು ಇದೇ ಕೇಸಾ? ಒಳ್ಳೆ ರೀತಿ ನಡ್ಕೊತಾ ಇದ್ದೀರಾ, ಏನು ಕತೆ? ಯಾವುದೂ ಇಲ್ಲ, ಗಲಾಟೆ ಗದ್ದಲ ಇಲ್ಲ. ಈಗ ಕೋರ್ಟ್ ಕರೆಕ್ಟ್ ಅಟೆಂಡ್ ಆಗ್ತಿದಾ? ಹಾಂ, ಹೋಗ್ತಾ ಇದೆ ಕೋರ್ಟ್ಗೆ?
ಹಿಂದೆ ಫೋಟೋ.
ಆಟೋ ಓಡಿಸ್ತೀವಿ ಎಲ್ಲಿ, ಯಾವ ಏರಿಯಾದಲ್ಲಿ? ಹಾಂ, ಹೊಳಲ್ಕೆರೆ. ಒಳ್ಳೆ ರೀತಿಲಿ ಇದೆ ನೀನು? ಒಳ್ಳೆ ರೀತಿಲಿ ಏನು ಪ್ರಾಬ್ಲಮ್? ನೀವು ಕರೆಕ್ಟಾಗಿದ್ದ ಸರೋಯ್ತು, ಆಯಿತಾ? ಅದರಲ್ಲಿ ಯುದ್ಧ ನಡೀತಾ ಇದೆ. ನೀವಿಲ್ಲೇನಾರ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ರೆ ನಿಮ್ಮನ್ನ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ. ಇದು ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನಿಂಗು ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ. ಎಲ್ಲ ಒಳ್ಳೆ ರೀತಿ ನಡ್ಕೊಂಡು ಹೋಗ್ಬೇಕು, ಒಳ್ಳೆ ರೀತಿ ಜೀವನ ಮಾಡಬೇಕು. ಅದು ಬಿಟ್ಬಿಟ್ಟು ನೀವು ಮತ್ತೆ ನಿಮ್ಮ ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋದು, ಬಾಲ ಬಿಚ್ಚೋದು ಇವೆಲ್ಲ ಮಾಡ್ತು ಅಂದರೆ ಮತ್ತೆ ಪರಿಣಾಮ ಬೇರೆ ರೀತಿ ಇರುತ್ತೆ. ಎಲ್ಲ ಏನು ಕರೆಕ್ಟಾಗಿ ಇರ್ತೀರಾ? ಏನು ಬರೀ ಕೆಲವರು ಮಾತ್ರ ಹೇಳ್ತೀರಾ? ಕರೆಕ್ಟಾಗಿ ಇರ್ತೀರಾ ಇಲ್ಲ? ಆಯ್ತು, ಹುಷಾರಾಗಿ ಮನೆಗೆ ಹೋಗ್ರಿ.